ಹಾಯ್ ಫ್ರೆಂಡ್ಸ್, ನಾವಿವತ್ತು ಹಲಸಿನ ಬೀಜದ ಸುಕ್ಕ ಮಾಡ್ತಿದ್ದೇನೆ. ಬಾಣಲೆಯಲ್ಲಿ ಎಣ್ಣೆ ಹಾಕಿ ಮೆಣಸು, ಕೊತ್ತಂಬರಿ ಹಾಕಿ ಫ್ರೈ ಮಾಡಿ ಅರ್ಧ ತೆಂಗಿನಕಾಯಿಯೊಟ್ಟಿಗೆ ಮಸಾಲೆ ಮಾಡಿದ್ದೇನೆ. ನಂತರ ಬಾಣಲೆಯಲ್ಲಿ ಉದ್ದಿನ ಬೇಳೆ ಹಾಕಿ ಫ್ರೈ ಮಾಡಿ ಮಸಾಲೆಯೊಟ್ಟಿಗೆ ಒಂದು ಸುತ್ತು ರುಬ್ಬಬೇಕು. ಕುಕ್ಕರಿನಲ್ಲಿ ಹಲಸಿನ ಬೀಜವನ್ನ ನಾಲ್ಕು ವಿಸಿಲಲ್ಲಿ ಕುಗ್ಗಿಸಿದ್ದೇನೆ. ಬೇಯಿಸ್ತಾ ಇದ್ದೇನೆ. ಬೆಂದಿದೆ. ಬಾಣಲೆಯಲ್ಲಿ ಸಾಸಿವೆ, ಉದ್ದಿನ ಬೇಳೆ, ಕರಿಬೇವು ಹಾಕಿ ಒಗ್ಗರಣೆ ಹಾಕ್ತಿದ್ದೇನೆ. ಇದು ತಣ್ಣಗಾದ ಮೇಲೆ, ಇದಕ್ಕೆ ಕುಕ್ಕರ್ ತಣ್ಣ ಆದ ಮೇಲೆ ಹಳದಿ ನೋಡಿ ಮತ್ತು ಉಪ್ಪು ಹಾಕಿ ನಾನು ಇದಕ್ಕೆ ಮಸಾಲೆ ಹಾಕ್ತಾ ಇದ್ದೇನೆ. ಲಾಸ್ಟಿಗೆ ನಾನು ಹಿಂಗ್ ಹಾಕಿದ್ದೇನೆ. ಹಿಂಗ್ ಹಾಕದಿದ್ರೆ ಸರಿಯಾಗಿಲ್ಲ. ಹಿಂಗ್ ಹಾಕಿದ್ದೇನೆ ನೋಡಿ. ಇದು ಅನ್ನದೊಟ್ಟಿಗೆ ಒಳ್ಳೆ ಆಗ್ತದೆ.